ನಮಸ್ಕಾರ ವೀಕ್ಷಕರೇ, Sandesh ನಂಬರ್ 1 ಕನ್ನಡ ನ್ಯೂಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ದಲಿತ ಪರ ಸಂಘಟನೆ ಹಾಗೂ ದಲಿತ ಸಂಘರ್ಷಣೆ ಸಮಿತಿ, SC ST ಸಮುದಾಯದ ಮುಖಂಡರುಗಳು ಸೇರಿ ರಮೇಶ್ ಕತ್ತಿ ವಿರುದ್ಧ ಪ್ರತಿಭಟನೆ ನಡೆಸಿದರು. ಆತನು ಬೇಡರು ಅವಾಚ್ಯ ಶಬ್ದಗಳಿಂದ ST ಸಮುದಾಯವನ್ನು ನಿಂದಿಸಿದ ಕಾರಣಕ್ಕಾಗಿ ದಲಿತ ಪರ ಸಂಘಟನೆಗಳ ಸೇರಿ ಇವತ್ತು ಮೂಡಲಗಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸತ್ಯಪ್ಪ ಕರವಾಡಿ, ರಮೇಶ್ ಮಾದರ್, ರಮೇಶ್ ಸನ್ನಕ್ಕಿ, ಸಾಬು ಸನ್ನಕ್ಕಿ, ಮರ್ಯಪ್ಪ ಮರ್ಯಪ್ಪಗೋಳ್, ಉತ್ತಮ್ ಹರಿಜನ್, ಯಶವಂತ್ ಮಂಟೂರ್ ಹಾಗೂ ವಿವಿಧ ದಲಿತ ಪರ ಮುಖಂಡರುಗಳು ಭಾಗಿಯಾಗಿದ್ದರು. ST ಸಮುದಾಯಕ್ಕೆ ನಿಂದಿಸಿರುವ ಕಾರಣಕ್ಕಾಗಿ ತಹಶೀಲ್ದಾರ್ ಅವರ ಮೂಲಕ ಮನವಿ ಸಲ್ಲಿಸಿದರು. ರಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧಿಸಬೇಕೆಂದು ಮನವಿ ಅರ್ಪಿಸಿದರು.
ಬ್ಯಾಡ್ರ ಸುಳಿ ಮಕ್ಕಳು ಅಂತೇಳಿ ಉದ್ದೇಶಪೂರ್ವಕವಾಗಿ ಮಾತಾಡಿ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ST ಸಮಾಜಕ್ಕೆ ಬಹಳ ಬಹಳ ಒಂದು ಆಘಾತಕಾರಿ ಸಂಗತಿ, ನೋವನ್ನು ಉಂಟು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಮೇಶ್ ಕತ್ತಿ ಅವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನೀವು ನಿಜವಾದ ಬಸವಣ್ಣವರ ಅಭಿಮಾನಿಗಳಾಗಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಾಗಿದ್ರೆ, ಬಸವಣ್ಣವರ ಒಂದು ವಚನ ತಾವು ನೆನಪ ಮಾಡಿಕೊಳ್ಬೇಕು. ಇವನಾರವ, ಇವನಾರವ, ಇವನಾರವ ಎಂದು ಎನಿಸದೆ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ತಾವುಗಳು ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಾಗ SCಗಳ ಕಾಲ್ ಬಿದ್ದಿದ್ದೀರಿ, ST ಜನಾಂಗದ ಕಾಲ್ ಬಿದ್ದಿದ್ದೀರಿ, ಹಿಂದುಳಿದ ವರ್ಗದವರ ಕಾಲ್ ಬಿದ್ದಿದ್ದೀರಿ. ಇವತ್ತು ನಿಮಗೆ.